ವಿಶ್ವ ಕಂಡ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಲ್ಪಿಸಿದ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಸಂವಿಧಾನದ ಅಡಿಯಲ್ಲಿ ಭಾರತೀಯ ವ್ಯವಸ್ಥೆ ಮುನ್ನಡೆಯುತ್ತಿರುವುದು ನಮ್ಮೆಲ್ಲರ ಸುದೈವ ಎಂದು ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ ಹೇಳಿದರು. ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿಯ ಬಲ್ಲೇನಹಳ್ಳಿ ಗ್ರಾಮದ ಅಂಬೇಡ್ಕರ್ ಪ್ರತಿಮೆ ಬಳಿ ಆಯೋಜನೆ ಮಾಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 130ನೇ ಜಯಂತಿ ಉತ್ಸವದಲ್ಲಿ ಸನ್ಮಾನಿತರಾಗಿ ಮಾತನಾಡಿದರು. ಸರ್ಕಾರಿ ಕಾಲೇಜಿನ ಉಪನ್ಯಾಸಕ ತಿಪ್ಪಗಾನಹಳ್ಳಿ ಪ್ರೇಮಕುಮಾರ್ ಹಾಗೂ ಜೆಎಂಎಫ್ಸಿ ಕೋರ್ಟಿನ ವಕೀಲೆ ಎಲ್ ದಿವ್ಯಾ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಮೆರವಣಿಗೆ ತೆರಳಿದ್ದು, ಮಹಿಳೆಯರು ಹೊತ್ತ ಕುಂಭ ಜ್ಯೋತಿ ಹಾಗೂ ನೃತ್ಯ, ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಭ್ರಮದಿಂದ ಕೂಡಿತ್ತು. ಇದೇ ವೇಳೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೊಸಹಳ್ಳಿ ಮಲ್ಲಿಕಾರ್ಜುನಪ್ಪ, ವಕೀಲರಾದ ಆದಿನಾರಾಯಣಪ್ಪ, ರಘುನಂದನ್, ಚಂದ್ರಮೌಳಿ, ಮಲ್ಲೇಶ್, ಸಮಾಜ ಸೇವಕ ಪ್ರಸಾದ್ ಬಾಬು, ಮುಖಂಡರಾದ ಆಂಜನಪ್ಪ, ಪಾತಣ್ಣ ಹಾಗೂ ರಾಮಣ್ಣ, ನಾಗರಾಜ್, ಅಶೋಕ್, ಮಧು, ಇತರೆ ಅಂಬೇಡ್ಕರ್ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ನಂದೀಶ್ ನಾಯ್ಕ, pavagada.
ನೋಡ್ತಾರೆ ಕೆಲವರು ಅನುಕಂಪ ಅಲ್ಲ, ಅದನ್ನ ಬೇರೆ ರೀತಿಯಲ್ಲಿ ವಕ್ರವಾಗಿ ನೋಡ್ತಾ ಇದ್ದಾರೆ. ಈ ತರ ಇದೆ ಈ ಸಮಾಜದ ವ್ಯವಸ್ಥೆ. ಅನುಕಂಪದಿಂದ ನೋಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ವಕ್ರವಾಗಿ ನೋಡಿ ಇದಕ್ಕೆ ಸರಿ ಬುದ್ಧಿ ಪಡ್ರ ಅಂತ ಅಂಬ ಜನಗಳು ಜಾಸ್ತಿ ಇದ್ದಾರೆ. ಅದಕ್ಕೆ ಪ್ರೇಮ್ ಅವ್ರು ಹೇಳಿದ್ರು, ಯುವಕರಿಗೆ ಈ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇರೋದು ಒಂದು ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸದ ಮುಖೇನ ಮಾತ್ರ ಬದಲಾವಣೆ ಮಾಡಬೇಕು, ಬಿಟ್ರೆ ಇನ್ಯಾವುದರಿಂದಲೂ ಸಾಧ್ಯ ಇಲ್ಲ. ಅದೊಂದು ಬದಲಾವಣೆ ಆದ್ರೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ನಾವು ಕಲ್ಪಿಸಬಹುದು. ಒಂದು ಪೆನ್ನಿಗೆ, ಪ್ಲಾಟೋ ಪೆನ್ನಿಗೆ ಪ್ರೇಮ್ 3 ದಿನ ಕೂಲಿ ಹೋಯ್ತೀವಿ, 3 ದಿನ ಕೂಲಿ ಹೋಯ್ತೀವಿ ಒಂದು ಪ್ಲಾಟೋ ಪೆನ್ನಿಗೆ. ನನ್ನ ಸ್ನೇಹಿತರೆಲ್ಲ ಪ್ಲಾಟೋ ಪೆನ್ನಲ್ಲಿ ಬರೀತಾರೆ ಹೈಸ್ಕೂಲಲ್ಲಿ. ನನಗೆ ಯಾವ್ದೋ ಮರ್ಚೆಂಟ್ ಅಂತ ಇತ್ತು, ಅದು ಬರೆದ್ರೆ ಕೈಯೆಲ್ಲ ಇಂಕು, ಕೈಯೆಲ್ಲ ಇಂಕು, ನೋಟ್ಸ್ ಎಲ್ಲ ಚಿತ್ರ ಅದು. 3 ದಿನ ಕೂಲಿ ಹೋದ ಮೇಷ್ಟ್ರು ಮನೆ ಕಳಿಸಿದ್ರು ವಾಪಸ್.
ಬಾಯಾರಿಕೆ ಆದವ್ರಿಗೆ ಒಂದ್ ಲೋಟ ನೀರ್ ಕೊಡ್ದಲೇ ಇದ್ರೆ, ಹಸ್ವಾದವ್ರಿಗೆ ಒಂದ್ ಸ್ವಲ್ಪ ಅನ್ನ ಕೊಡ್ದಿದ್ರೆ, ಯಾರಾದ್ರೂ ಅಳ್ತಾ ಇದ್ರೆ ಅವ್ರಿಗೆ ಕಣ್ಣೀರ್ ಒರೆಸ್ಲಿಲ್ಲ ಅಂದ್ರೆ, ಅಂತಹ ಒಂದು ಧರ್ಮ, ಅಂತಹ ಒಂದು ಜನ, ಅಂತಹ ಒಂದು ಮನುಷ್ಯರು, ಆ ತರ ಒಂದು ಧರ್ಮ ಧರ್ಮನೇ ಅಲ್ಲ ಅಂತ ಅರ್ಥ ಆಯ್ತಾ? ಧರ್ಮ ಆಗ್ಬೇಕು ಅಂತಂದ್ರೆ ಕನಿಷ್ಠ ಮನುಷ್ಯರು ಮನುಷ್ಯನ ತರ ನೋಡೋ ಅಂತದನ್ನ ಕಲಿಬೇಕು. ಆದ್ರೆ ಇಂಥದ್ದೆಲ್ಲ ಇದ್ದಿದ್ದು ಇಂಥದ್ದನ್ನೆಲ್ಲದನ್ನು ಮೀರಿ ಒಂದು ಲೋಟ ನೀರ್ ಕುಡಿಯೋದಕ್ಕೂ ಕೂಡ ಹೇಸಿಗೆ ಪಟ್ಕೊಂಡು ನಾವು ಯಾರೋ ನೆರಳಲ್ಲಿ ನಡ್ಕೊಂಡು ಹೋದ್ರೆ ಅವರ ನೆರಳು ನಮ್ಮ ಮೇಲೆ ಬೀಳುತ್ತೆ ಅನ್ನುವಂತ ಒಂದು ಸಿಚುವೇಶನ್ ಎಷ್ಟು ಕ್ರಿಟಿಕಲ್ ಆಗಿರುತ್ತೆ ಯೋಚನೆ ಮಾಡಿ. ಇವತ್ತಿನ ಯುವಕರು ಯಾರಾದ್ರೂ ಒಂದ್ ಸ್ವಲ್ಪ ಏನಾದ್ರೂ ಬೈದ್ರೆ, ಏ ಅವ್ನ್ ಬೈದ, ನಾನು ಅವನ ಜೊತೆ ಕೆಲ್ಸಕ್ಕೆ ಹೋಗಲ್ಲ, ಅವ್ರು ಯಾರ್ದಾದ್ರೂ ಮನೇಲಿ ಏನಾದ್ರು ಅಂದ್ರೆ ನನ್ಗೆ ಅವ್ರು ಅವಮಾನ ಮಾಡ್ತಾರಪ್ಪ, ನಾನು ಹೋಗಲ್ಲ ಅನ್ನುವಂಥ ಸಿಚುವೇಶನ್ ಇದೆ ತಾನೇ ಹುಡುಗರುಗಳಿಗಿಲ್ಲಿ. ಆದ್ರೆ ಅಂತದನ್ನೆಲ್ಲ ಮೀರಿ ನಿಲ್ಬೇಕು. ಈಗ ನಾವು ಸೆಲೆಬ್ರೇಟ್ ಮಾಡ್ತಿರೋ ಈ ಅಂಬೇಡ್ಕರ್ ಎಷ್ಟು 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 ಕಷ್ಟಪಟ್ಟಿದ್ದಾರೆ ಅಂದ್ರೆ ಅದನ್ನ ನಾವು ನಮ್ಗೆ ಯಾರು ತೋರ್ಸಲ್ಲ. ಇಲ್ಲಿ ನೀವುಗಳು ಇಲ್ಲಿ ಲೈಬ್ರರಿ ಇದೆಯಾ ಅಂತಾರೆ. ಹಿಸ್ಟ್ರಿ, ಇವತ್ತು ನಿಮ್ಮೂರು, ನಿಮ್ ತನ, ನಿಮ್ ಮನೆತನಗಳು, ನಿಮ್ಮ ಹುಟ್ಟು ಹೆಂಗಾಯ್ತು, ನಿಮ್ಮ ತಂದೆ ತಾಯಿ ಯಾರು, ಅವ್ರ ಪೂರ್ವಜರು ಯಾರು, ನಮ್ಗೆ ಒಂದು ಸಮುದಾಯ ಅಂತ ಇದೆಯಾ, ಅದು ಎಲ್ಲಿಂದ ಬಂತು, ನಮ್ಗೊಂದು ಊರಿದ್ಯಾ, ಆ ಊರು ಹೆಂಗ್ ಬಂತು, ಈ ಊರಿಗೆ ಈಗ ಬರೋದಕ್ಕೆ ಏನ್ ಕಾರಣ?
ಅಂದ್ರೆ ಆಲ್ರೆಡಿ ಒಬ್ರು ಹೋಗಿರ್ತಕ್ಕಂಥ ಮುಂದಿರೋರ್ನ ಬಳಸ್ಕೊಳ್ಳಲ್ಲ. ನಾವ್ ಏನ್ ಮಾಡ್ತೀವಿ ಅಂತಂದ್ರು, ಈ ಗೇಮ್ ಗೊತ್ತಿಲ್ಲ ಯಾರು ಏನೇ తెలీదు ಅಂತೇಳಿ ಹಿತ್ತಲ ಗಿಡ ಮದ್ದಲ್ವಂತೆ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಯಾರು ಕೇಳಿ, ಅಣ್ಣ ಇಂಥದಣ್ಣ ಏನ್ ಮಾಡ್ಬೋದು? ಯಾಕಂತಂದ್ರೆ ನಾಲೆಡ್ಜ್ ಮುಖ್ಯನಾ ಅನುಭವ ಮುಖ್ಯ ಅಂತಂದ್ರೆ ಯಾವ್ದು ದೊಡ್ಡದು? ನಾಲೆಡ್ಜ್ ಅನುಭವನ? ಜ್ಞಾನ ದೊಡ್ಡದ, ಅನುಭವ ದೊಡ್ಡದ? ಅನುಭವ. ನಾನು ಅದಕ್ಕೆ ಅವ್ರಿಗೆ, ಅಣ್ಣನ್ಗೆ ಹೇಳಿದ್ದು ಅನುಭವ ದೊಡ್ಡದಣ್ಣ ಅಂತ. ಯಾಕಂದ್ರೆ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, "An experience is an experience when it is experienced as an experience" ಅಂತ. ಅನುಭವ ಅನುಭವಿಸಿದಾಗ ಮಾತ್ರ ಅನುಭವ ಆಗುತ್ತಂತೆ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ಅನುಭವ ಪಟ್ಟವನು ಮಾತ್ರನೇ ಗೊತ್ತಿರುತ್ತೆ. ಒದ್ದಿಸ್ಕೊಂಡಿರೋ ಅಂಬೇಡ್ಕರ್ ಮಾತ್ರನೇ ಗೊತ್ತು ಆ ನೋವು. ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ. ನನ್ಗೆ ಅಷ್ಟಿದೆಯಾ? ನಾನು ಅಷ್ಟು ಕಷ್ಟಪಟ್ಟಿದ್ರೆ ನಾನು ಬರಿತಿದ್ನೇನೋ ಗೊತ್ತಿರ್ಲಿಲ್ಲ. ಆ ಶತಮಾನದಲ್ಲಿ ಅಷ್ಟು ಕಷ್ಟಪಟ್ಟಿದ್ರೆ ಬರಿತಿದ್ನೇನೋ, who knows. ನನ್ನ ಅನುಭವ, ನನ್ನ ಅವಮಾನಗಳು ಕಡಿಮೆ, ನನ್ನ ಕಷ್ಟ ಕಡಿಮೆ, ಅದಕ್ಕೆ ನಾನು ಬರೀ ಪ್ರೊಫೆಸರ್ ಮಾತ್ರ ಆಗಿದ್ದೀನಿ. ನೀವು ಇನ್ನೂ ಜಾಸ್ತಿ ಕಷ್ಟಪಡಿ, ನೀವು ಇನ್ನೂ ಒಳ್ಳೆ ಉತ್ತಮ ವ್ಯಕ್ತಿಗಳಾಗ್ತೀರ. ಸೊ ಇಂತಹ ವಿಚಾರಗಳನ್ನು ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಎದೆಗುಂದಬಾರ್ದು. ನನಗದಿಲ್ಲ, ಇವೆಲ್ಲ ನೆಪಗಳು. ನನಗದಿಲ್ಲ, ಇದಿಲ್ಲ, ಏನಿಲ್ಲಿದ್ರು ಮೊಬೈಲಲ್ಲಿ ಕೈಯಲ್ಲಿದೆ, ಜ್ಞಾನ ಅದಷ್ಟಕ್ಕದೇ ಬರುತ್ತೆ. ಖಂಡಿತವಾಗ್ಲೂ ನೀವು ಉದ್ಧಾರ ಆಗ್ತೀರಾ. ನಿಮ್ಗೇನು ಕೊರತೆ ಇಲ್ಲ ಅಂತ ನಾನು ಭಾವಿಸ್ತೀನಿ. ನಮಗಿರ್ಲಿಲ್ಲ. ನಮ್ಗೆ ಒಂದು ವಿಚಾರ ಅಂತಂದ್ರೆ, ನಾನು ಒಂದು ವರ್ಡ್ಗೆ ಮೀನಿಂಗ್ ಹುಡುಕ್ಬೇಕು ಅಂತಂದ್ರೆ ಅಲ್ಲಿ ಲೈಬ್ರರಿಗೆ ಹೋಗಿ ಪುಸ್ತಕ ಎಲ್ಲ ತಿರ್ಗಾಕ್ಬೇಕಾಗಿತ್ತು.